ಪೊನ್ನಾಡು ರೈತ ಉತ್ಪಾದಕ ಕಂಪನಿಯು ರೈತರ ಏಳಿಗೆಗಾಗಿ ಶ್ರಮಿಸುತ್ತಿದ್ದು, ಸದಸ್ಯರ ಸಹಕಾರವಿದ್ದಲ್ಲಿ ರಾಷ್ಟ್ರಕ್ಕೆ ಪ್ರಥಮ ಸ್ಥಾನ ಗಳಿಸಲು ಸಾಧ್ಯವಾಗಲಿದೆ ಎಂದು ಕಂಪನಿಯ ಅಧ್ಯಕ್ಷ ಎ ಕೆ ಮನು ಮುತ್ತಪ್ಪ ಅಭಿಪ್ರಾಯಪಟ್ಟರು. ನಾಪೋಕ್ಲು ಕೊಡವ ಸಮಾಜದಲ್ಲಿ ನಡೆದ ಕಂಪನಿಯ ನಾಲ್ಕನೇ ವಾರ್ಷಿಕ ಸಭೆಯನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಪೊನ್ನಾಡು ರೈತ ಉತ್ಪಾದಕ ಕಂಪನಿಯು ಕೇವಲ ಹದಿಮೂರು ಲಕ್ಷ ಬಂಡವಾಳದಿಂದ ಆರಂಭಗೊಂಡು ಇದೀಗ ಹತ್ತು ಕೋಟಿ ರೂಪಾಯಿಗಳ ವ್ಯವಹಾರವನ್ನು ನಡೆಸುತ್ತಿರುವುದು ಹೆಮ್ಮೆಯ ವಿಚಾರ. ಕಂಪನಿಯ ಬೆಳವಣಿಗೆಗೆ ನಬಾರ್ಡ್ ಸಂಪೂರ್ಣ ಸಹಕಾರ ನೀಡಿದೆ ಎಂದರು. ಕೃಷಿಗೆ ಪೂರಕವಾದ ಎಲ್ಲ ಸಲಕರಣೆಗಳು, ಅಗತ್ಯ ವಸ್ತುಗಳನ್ನು ವಿತರಿಸಲಾಗ್ತಿದೆ. ವ್ಯಾಪಾರ ವಹಿವಾಟುಗಳೆಲ್ಲವೂ ಪಾರದರ್ಶಕವಾಗಿದೆ. ಸದಸ್ಯರ ಸಹಕಾರದಿಂದ ರಾಜ್ಯ ಮಾತ್ರವಲ್ಲ, ರಾಷ್ಟ್ರದಲ್ಲೇ ಪ್ರಥಮ ಸ್ಥಾನ ಗಳಿಸುವ ಗುರಿ ಹೊಂದಲಾಗಿದೆ ಎಂದರು. ಕಂಪನಿ ವಹಿವಾಟಿನ ಷೇರು ಬೆಲೆ ತೊಂಬತ್ತಾರು ರೂಪಾಯಿಗಳಿದ್ದು, ಕಳೆದ ವರ್ಷ ನೂರು ರೂಪಾಯಿಗೇರಿದ್ದ ಷೇರು ಬೆಲೆ ಇದೀಗ ನೂರ ಮೂವತ್ನಾಲ್ಕು ರೂಪಾಯಿ ಆಗಿದೆ. ರೈತರಿಗೆ ಕಾಫಿ ಖರೀದಿಯಲ್ಲಿ ಯೋಗ್ಯ ಬೆಲೆಯನ್ನು ನೀಡಲಾಗ್ತಿದೆ. ತೇವಾಂಶ ಹಾಗೂ ಔಟರ್ನ್ ಪರೀಕ್ಷೆಯನ್ನು ಸರಿಯಾಗಿ ನಿರ್ವಹಿಸಿ ಅಲ್ಪ ಲಾಭಾಂಶ ಇಟ್ಟುಕೊಂಡು ಬೆಳೆಗಾರರಿಗೆ ಮಾರುಕಟ್ಟೆ ದರವನ್ನು ನೀಡಲಾಗ್ತಿದೆ ಎಂದು ತಿಳಿಸಿದರು. ಕಂಪನಿಯ ಆಶ್ರಯದಲ್ಲಿ ಪೊನ್ನಾಡ್ ಸೂಪರ್ ಮಾರ್ಕೆಟ್ ತೆರೆಯಲಾಗಿದೆ. ರೈತರಿಗೆ ಗುಣಮಟ್ಟದ ದಿನಸಿ ವಸ್ತುಗಳನ್ನು ಪೂರೈಸಲಾಗ್ತಿದೆ. ಸೂಪರ್ ಮಾರ್ಕೆಟ್ ಅಭಿವೃದ್ಧಿಗೊಳ್ಳಲು ಸದಸ್ಯರ ಸಹಕಾರ ಅತ್ಯಗತ್ಯ ಎಂದು ಮನು ಮುತ್ತಪ್ಪ ಹೇಳಿದರು.
ಕೊಟ್ಟಿದ್ದಾರೆ. ಎರಡು ಸಾವಿರದ ಐನೂರು ರೂಪಾಯಿಗೆ ಸೆಂಟ್ರಲ್ ಗೌರ್ಮೆಂಟ್ನ ಮ್ಯಾಚಿಂಗ್ ಗ್ರಾಂಟ್ ಎರಡು ಸಾವಿರ ಕೊಟ್ಟಿದ್ದಾರೆ. ಈ ಎರಡು ಸಾವಿರದ ಐನೂರಕ್ಕೆ ನಿಮಗೆ ಇಪ್ಪತ್ತೈದು ಶೇರ್, ಇದಕ್ಕೆ ಒಟ್ಟು ನಿಮಗೆ ನಲವತ್ತೈದು ಶೇರ್ಗಳು ಬರ್ತದೆ. ಶೇರ್ ವ್ಯಾಲ್ಯೂ ಕಳೆದ ವರ್ಷ ನಮಗೆ ನೂರು ರೂಪಾಯಿಗೆ ನಮ್ಮ ಒಂದು ಶೇರ್ ವ್ಯಾಲ್ಯೂ ತೊಂಬತ್ತಾರು ರೂಪಾಯಿ ನಮ್ಮ ಶೇರ್ ವ್ಯಾಲ್ಯೂ ಇತ್ತು. ತೊಂಬತ್ತ ಆರು ಶೇರ್ ವ್ಯಾಲ್ಯೂ ಇತ್ತು ಕಳೆದ ವರ್ಷ. ಈ ವರ್ಷ ನಾವು ಶೇರ್ ವ್ಯಾಲ್ಯೂ ನೂರ ಮೂವತ್ತ್ನಾಲ್ಕು ರೂಪಾಯಿ, ನೂರು ರೂಪಾಯಿ ಶೇರ್ ವ್ಯಾಲ್ಯೂ ನೂರ ಮೂವತ್ತ್ನಾಲ್ಕಕ್ಕೆ ತಲುಪಿದೆ. ಇದೇ ರೀತಿಯಲ್ಲಿ ನಾವು ಮುಂದಕ್ಕೆ ಹೋಗಲಿಕ್ಕೆ ಪ್ರಯತ್ನ ಮಾಡ್ತೀವಿ. ನಾವು ನಮ್ಮ E T G company E T G ಕಂಪನಿಯವರು ಈ ಬಾರಿ ಮಾಯ್ಶ್ಚರ್ ಟೆಸ್ಟಿಂಗ್ ಮಿಷಿನ್ ಮತ್ತು ಹಲ್ಲಿಂಗ್ ಯೂನಿಟನ್ನು ಸಮೇತ ನಮಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಭಾಳಷ್ಟು ನಮ್ಮ ಬೆಳೆಗಾರರ ಕಂಪ್ಲೇಂಟ್ ಏನು ಅಂತ ಹೇಳಿದ್ರೆ, ನಮಗೆ ಬೇರೆ ವ್ಯಾಪಾರಸ್ಥರು ಖುದ್ದಾಗಿ ನಮಗೆ ಮಾಯ್ಶ್ಚರ್ ಟೆಸ್ಟ್ ಮಾಡ್ತಾರೆ. ಅದೇ ರೀತಿಯಲ್ಲಿ ನೀವು ಸಮೇತ ಇಲ್ಲಿ ಮಾಡಿದರೆ ನಾವು ಕಾಫಿ ಕೊಡ್ಬೋದು ಅಂತೇಳಿ ಅದನ್ನು ಸಮೇತ ನಾವು ವ್ಯವಸ್ಥೆ ಮಾಡ್ತೀವಿ. ಹಾಗೆಯೇ ನಾವು ಇದರೊಟ್ಟಿಗೆ ಪೊನ್ನಾಡ್ ಸೂಪರ್ ಮಾರ್ಕೆಟ್ ಸಮೇತ ಮಾಡಿದ್ದೀವಿ ವಸ್ತುಗಳ ಖರೀದಿಗೆ, ಅದಕ್ಕೂ ಸಮೇತ ನೀವು ಸಹಕಾರ ಕೊಡಬೇಕು. ಇದೆಲ್ಲ ನಮ್ಮವರಿಗೆ ಇಲ್ಲಿ ಆಗಿರ್ತಕ್ಕಂಥ ಸದಸ್ಯರನ್ನೇ ವಿಶೇಷವಾಗಿ ತಗೊಂಡು ಒಂದು ಪಾರದರ್ಶಕವಾಗಿ ಪ್ರಾಮಾಣಿಕವಾಗಿ ನಮ್ಮ ರೈತರಿಗೆ ಟ್ರಾನ್ಸ್ಪರೆಂಟ್ ಎಷ್ಟು ಇದೆ ಅಂತ ಹೇಳಿದರೆ, ಬಹುಶಃ ನಮ್ಮ ಇಲ್ಲಿ ನಮ್ಮ ಮೀಟಿಂಗ್ಗಳಲ್ಲಿ ಆಗತಕ್ಕಂಥ ಟ್ರಾನ್ಸ್ಪರೆನ್ಸಿ, ಒಂದು ರೂಪಾಯಿ ಸಮೇತ ನಾವು ಸಂಸ್ಥೆಯಿಂದ ನಮ್ಮ ಟಿ ಎ ಡಿ ಎ ಏನೂ ಇಲ್ಲ, ಎಲ್ಲ ನಮ್ಮ ಸ್ವಂತ ಖರ್ಚಿನಲ್ಲಿ ಫೀಲ್ಡಿಗೆ ಹೋಗೋದಾಗಲಿ, ಕುಶಾಲನಗರಕ್ಕೆ ಹೋಗೋದಾಗಲಿ ಅಥವಾ ಕೊಯಮತ್ತೂರಿಗೆ ಹೋಗೋದಾಗಲಿ ನಮ್ಮ ಸ್ವಂತ ಖರ್ಚಿನಿಂದ ಹೋಗಿ ಬರುವಂಥ ಕೆಲಸಗಳನ್ನು ಮಾಡ್ತಾಯಿದ್ದೀವಿ. ಒಟ್ಟಾರೆಯಾಗಿ ಈ ಸಂಸ್ಥೆ ಬೆಳಿಬೇಕು, ಬೆಳೀತಾ ಇದೆ. ಮುಂದೆ ಜಿಲ್ಲೆಯಲ್ಲೆಲ್ಲ, ರಾಜ್ಯದಲ್ಲೆಲ್ಲ, ದೇಶದಲ್ಲಿ ಒಂದು ಮಾದರಿ ಸಂಸ್ಥೆಯಾಗಿ ನಾವೆಲ್ಲರೂ.
ಸಮಗ್ರ ಕಾಫಿ ಅಭಿವೃದ್ಧಿ ಯೋಜನೆಯ ಕುರಿತು ಮಡಿಕೇರಿ ಕಾಫಿ ಮಂಡಳಿಯ ವಿಸ್ತರಣಾ ಕಚೇರಿಯ ಉಪನಿರ್ದೇಶಕ ಚಂದ್ರಶೇಖರ್ ಹಾಗೂ ಕೃಷಿ ರಸಾಯನಶಾಸ್ತ್ರಜ್ಞ ಡಾಕ್ಟರ್ ನಡಫ್ ಅವರಿಂದ ತಾಂತ್ರಿಕ ಕಾರ್ಯಾಗಾರ ನಡೆಯಿತು. ರಾಜ್ಯ ಸಮನ್ವಯ ಅಧಿಕಾರಿ ರಾಮಪ್ರಿಯ, ಜಿಲ್ಲಾ ಸಮನ್ವಯಾಧಿಕಾರಿ ಪವಿತ್ರ, ನಬಾರ್ಡ್ ಡಿಡಿಎಂ ರಮೇಶ್ ಬಾಬು, ಈಶಾ ಔಟ್ರೀಚ್ನ ಪ್ರಮುಖರು ಮಾತನಾಡಿದರು. ವೇದಿಕೆಯಲ್ಲಿ ಕಂಪನಿ ನಿರ್ದೇಶಕರಾದ ಕುಲ್ಲೇಟಿರ ಅಜಿತ್ ನಾಣಯ್ಯ, ಮುಕ್ಕಾಟಿರ ವಿನಯ್, ಕೋಡಿರ ಪ್ರಸನ್ನ, ಕಾಟುಮಣಿಯಂಡ ಉಮೇಶ್, ಕಟೋಳಿರ ರತ್ನ ಚರ್ಮಣ್ಣ, ಸಹ ನಿರ್ದೇಶಕರಾದ ಕಲ್ಯಾಟಂಡ ರಘು ತಮ್ಮಯ್ಯ, ಅಪ್ಪನೆರವಂಡ ರಾಜ ಪೂವಯ್ಯ, ಮಚ್ಚೂರ ಯದುಕುಮಾರ್, ಕುಲ್ಲೇಟಿರ ಬನ್ಸಿ ಬೋಪಣ್ಣ ಉಪಸ್ಥಿತರಿದ್ದರು.